Good morning, welcome to my new vlog. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅನ್ನೋದನ್ನ ವಿಡಿಯೋ ಕೊನೆವರೆಗೂ ನೋಡಿ. ಹೀಗೆ ಬಸ್ಸಲ್ಲಿ ಹೋಗೋಣ ಅಂತ ಸರ್ಕಲಿಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ತಂಗಿಯ ಫ್ರೆಂಡ್ ಮನೆ ಇದು, ಅವ್ರನ್ನ ಜೊತೆಗೆ ಕರ್ಕೊಂಡು ಹೋಗೋಣ ಅಂತ ಅವ್ರ ಮನೆಗೆ ಬಂದ್ವಿ.
ಅವರು ರೆಡಿ ಆಗ್ತಾ ಇದ್ದಾರೆ, ಹೊರಟ ಮೇಲೆ ಹೋಗಬೇಕು.
ಅಲ್ಲಿಂದ ನೆಕ್ಸ್ಟ್ ಯಶವಂತಪುರ ಬಸ್ ಸ್ಟಾಪ್ಗೆ ಹೋಗಿ ಅಲ್ಲಿಂದ ಇನ್ನೊಂದು ಬಸ್ಗೆ ಹೋಗಬೇಕು. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅನ್ನೋದು ನಿಮಗೆ ಇವಾಗ ಗೊತ್ತಾಗುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಮಿಸ್ ಮಾಡದೆ ಲೈಕ್. ನಾವು ಬಂದಿದ್ದು ಮಲ್ಲೇಶ್ವರಂನಲ್ಲಿ ಇರುವಂತಹ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ಚೆನ್ನಾಗಿತ್ತು, ನೋಡಿಕೊಂಡು ಆಶೀರ್ವಾದ ಬಂದ್ವಿ. ಜನ ಯಾರೂ ಜಾಸ್ತಿ ಇರಲಿಲ್ಲ, ಫ್ರೀ ಇರೋದ್ರಿಂದ ನೋಡ್ಕೊಂಡು ಬಂದ್ವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮಂಜು.
ಮಹಾಪ್ರಭು, ನೀವೇನಿಲ್ಲಿ?
ಮಲ್ಲೇಶ್ವರಮಲ್ಲಿ ಹಾಗೆ ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ, ನೋಡಿಕೊಂಡು ಬಂದ್ವಿ. ಎಲ್ರಿಗೂ ಒಳ್ಳೇದು ಮಾಡಪ್ಪ. ಇಲ್ಲೊಬ್ಬರು ಅಜ್ಜಿ ಹತ್ತಿ ಮಾರ್ತಿದ್ದಾರೆ. ಅವ್ರು ಯಾರು ಅಂತ ಗೊತ್ತಾದರೆ ಹೇಳಿ.
ಲಕ್ಷ್ಮಿ ಎಲ್ಲಿ ಕೊಡಬೇಕು? ದೇವಸ್ಥಾನ.
ದೇವಸ್ಥಾನ ನೋಡಿಕೊಂಡು ಪ್ರಸಾದ ತಗೊಂಡು ಹಾಗೆ ಪ್ರದಕ್ಷಿಣೆ ಹಾಕಿ ಬಂದ್ವಿ. ಆವಾಗಲೇ ನೋಡಿದ್ವಲ್ಲ, ಆ ಅಜ್ಜಿ ಜೀ ಕನ್ನಡದಲ್ಲಿ ಮಹಾನಟಿ ಶೋಗೆ ಬಂದಿದ್ದರು. ನೀವು ನೋಡಿದರೆ ಈ ಅಜ್ಜಿನ ಕಮೆಂಟ್ ಮಾಡಿ.
ಗಾಯ ಆಗುತ್ತೆ ಆ ಕಡೆ.
ಲಗರ ಹೋಗುತ್ತಾ?
ಬರವ ಜಾಗ ಐತಿಲ್ಲ.
ಸರಿ ನಡೀರಿ, ಹೋಗೋಣ.
ಸುಮ್ಮನೆ.
ಅವನು ಬರ್ತಾನೆ. ಅಣ್ಣ, ಹಾಲ್ ಬೇಕು.
ಕ್ಯಾಶಿಯರ್ ನಾನಲ್ಲ, ನೀನು.
ಅಣ್ಣ, ಅಣ್ಣ.
ಇಲ್ಲಿ ನೀನೆ.
ನೀನಲ್ಲೇ ಡಾಬಾ ಕರ್ಕೊಂಡು ಹೋಗ್ತೀನಿ ಅಂದಲ್ಲ.
ಕರ್ಕೊಂಡು ಹೋಗ್ತೀನಿ ಅಂದೆ, ನಾನ್ ಕೊಡಿಸ್ತೀನಿ.
ನೀನೇ ಕೊಡ್ಸ್ಬೇಕು. ಹಾಲ್ ಬೇಕು, ಹೋಗೋಣ ನಡಿ ಈಗ.
ಧೋಬಿ ಘಾಟ್ ಹತ್ರ ಇರೋದಾ?
ನಾ ಇಲ್ಲ, ಹತ್ರದಲ್ಲಿ ಎಲ್ಲೈತೆ?
ಮಂತ್ರಿ ಮಾಲ್ ಹತ್ರ ಇದೆಯಲ್ಲ ಅಣ್ಣ.
ಹಾ, ಇದು ಒಂದೇ ಆಗುತ್ತೆ. ಇವಾಗ ಅಲ್ಲಿಂದ ಬಳಸ್ಕೊಬರ್ಬೇಕು. ಅದ್ರ ಬದಲು ಅಲ್ಲಿ ಹೋಗೋದ್ರಲ್ಲಿ ಸಿಗುತ್ತಲ್ಲ, ನವರಂಗ್ ಬಿಟ್ಟು ಒಂಚೂರು ಹಿಂದೆ.
ಅದೇ black colour.
Black colour.
ಹಾ, ಬ್ಲ್ಯಾಕ್ ಕಲರ್ ಇತ್ತಲ್ಲ.
ಇವನು ಹೆಂಗೆ ಹೋಗ್ತಾವನೆ ಅಂದರೆ ಆರ್ಮಿ ಮ್ಯಾನ್ ನಡ್ಕೊಂಡು ಹೋಗ್ದಂಗೆ ಹೋಯ್ತಾ ಇದ್ದಾನೆ.
ಸೋಮವಾರ.
ಕೊಡೋದು. ಇಲ್ಲ ನಾನು.
ಇವಾಗ ಅವಳೇ ಮೆಸೇಜ್ ಮಾಡಿದ್ಲು.
ಹ್ಞೂ.
ನೆನ್ನೆ ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕೊಂಡಿದ್ಲಲ್ಲ, ಆ ತರ ಅವಳು ಬ್ಲೂ ಕಲರ್ ತಗೊಂಡವಳೆ, ನಾಳೆ ಬರ್ತೆ ಏನು ಅಂತ ಕೇಳಕ್ ಮಾಡಿದ್ಲು.
ಯಾರೇ?
ವಿಡಿಯೋ
ಅವಳು ವ್ಲಾಗ್ ಮಾಡ್ತಾವಳೆ.
ಎಂದು ವಿಡಿಯೋ ಮಾಡ್ತಾರೆ ನೋಡಿ, ನಿಧಾನ ತಿಂತಾವ್ರೆ.
ಬೈಲಿ.
ಏನ್ ಮುಗ್ಸಿದೀವಿ.
ಮುನ್ನೂರು.
ಇಲ್ಲ ಅಂತ ಹೇಳಿದ್ದು. ಏ, ಲಸ್ಸಿ 30 ರುಪೀಸ್ ಇದೆ.
ಇಲ್ಲ ಮತ್ತೆ. ಅಲ್ಲ, ಇದೆಯಾ ಅನ್ನೋ.
ಲಸ್ಸಿ.
ಬಸ್ ಇಲ್ವಾ? ಬಿಡ್ರಿ, ಇದು ಬರೀ ಬರೀ ಇಲ್ಲ ಅಂದ್ರೆ ಹೋಗ್ ಹೋಗ್.
ಎಷ್ಟು ಚೆನ್ನಾಗೈತವ.
ಒಂದ್ ನಿಮಿಷ, ಕಣ್ಣೀರು ಒರ್ಸ್ಕೊಳ್ಳೋಣ.
ಹಾಂ.
ಈಗ ತೆಗಿ.
ಮಾಡ್ತೀಯ ಜೊತೆ. ಹಾಂ.
ಸಾಕು.
ಏನೇನೋ ಹೋಯ್ತೀರಾ?
ಇಲ್ಲಿಂದಾನೇ ನೋಡ್ಕೊಂಡು ಹೋಗ್ತೀವಿ.
ಕಾಲ್ ಕೆಜಿ 60ನಾ?
50 ಕೊಡಿ.
40.
40 ಇಲ್ಲ ಮೇಡಮ್.
ಎಲ್ಲ ತಗೋತೀರಾ? ಎಲ್ಲೆಲ್ಲಿ? ಸಾಕು, ಆಮೇಲೆ ಮತ್ತೆ.
You're a liar, liar. Your heart's on fire, fire. And I'm ringing the alarm. Yeah, I'm ringing the alarm. Liar, liar.
Your heart's on fire, fire.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇದೇ ಸಿಗ್ನೇಚರ್ ಒಂದು. ಓಯ್ ಕಾಲ್. ಮಾತಾಡು ಇಲ್ಲಿ. ಮೇನಾ, ಈ ಥರ ಒಂಟಿ ರೋಡಲ್ಲಿ ರಾತ್ರಿಲಿ ಈ ಥರ ಮೆಹಂದಿ ಹಾಕ್ಸ್ಕೊಂಡು ಹೋಗ್ತಾ ಇದ್ರು ನಿಂಗೆ ಏನು ಅನ್ಸುತ್ತೆ?
ನಂಗೆ ನಾಳೆ ಯಾವಾಗ ತೊಳ್ಕೊಂತೀನೋ ಅನ್ಸ್ತೈತೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಎಂತ? ಐಫೋನ್ ಏನು I love you ಅಂದ್ಬಿಟ್ಟು ಚಾರ್ಜಿಗೆ ಹಾಕ್ತಿದಂಗೆ.
ಅದಷ್ಟೇ ಹೇಳ್ಬೇಕು.
ಮೇನಾ, ಈ ಥರ ಒಂಟಿ ರೋಡಲ್ಲಿ ರಾತ್ರಿಲಿ ಈ ಥರ ಮೆಹಂದಿ ಹಾಕ್ಸ್ಕೊಂಡು ಹೋಗ್ತಾ ಇದ್ರು ನಿಂಗೆ ಏನು ಅನ್ಸುತ್ತೆ?
ನಂಗೆ ನಾಳೆ ಯಾವಾಗ ತೊಳ್ಕೊಂತೀನೋ ಅನ್ಸ್ತೈತೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಎಂತ?
ಹೇಳಿ.
ಐಫೋನ್ ಏನು I love you ಅಂದ್ಬಿಟ್ಟು ಚಾರ್ಜಿಗೆ ಹಾಕ್ತಿದಂಗೆ.
ಅದಷ್ಟೇ ಹೇಳ್ಬೇಕು.
ನಾಳೆ ಬರ್ತಡೇ ಅಂತ ಮಿಂಚ್ತಾವಳೆ ಇವತ್ತೇ ನೋಡಿ ಫ್ರೆಂಡ್ಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದರಲ್ಲಿ ಲುಂಗಿ ಸುತ್ಕೊಂಡ್ ಮಲಿಕತೈತೆ ನೋಡು Happy birthday to you. ತಿಂತಾರೆ ಕೊಡ್ತಾನೆ ಇಲ್ಲ, ಅವನು ಬೈಗ್ ಹಾಕೋದನ್ನ ಗೊತ್ತಿಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.